ನಮಸ್ಕಾರ ಸ್ನೇಹಿತರೆ, ಪ್ರಥಾ ಕುಮಟಾ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಮಾವಿನ ಹಣ್ಣಿನ ಸೀಸನ್ನಲ್ಲಿ ಹಣ್ಣಿನಿಂದ ರಸಾಯನ, ಮಿಲ್ಕ್ ಶೇಕ್ ಎಲ್ಲವನ್ನೂ ಮಾಡ್ತಾ ಇರ್ತೇವೆ. ಇಂದು ನಾನು ಮಾವಿನ ಹಣ್ಣಿನಿಂದ ಮಿಲ್ಕ್ ಶೇಕ್ ಮಾಡುತ್ತಿದ್ದೇನೆ. ಮೊದಲಿಗೆ ಒಂದು ಮಾವಿನ ಹಣ್ಣನ್ನು ತೆಗೆದುಕೊಳ್ಳಬೇಕು. ಹಣ್ಣನ್ನು ತೊಳೆದು ತೊಟ್ಟನ್ನು ತೆಗೆದು ಕತ್ತರಿಸಿಕೊಂಡು ಚಿಕ್ಕ ಚೂರುಗಳನ್ನು ಮಾಡಿಕೊಳ್ಳಬೇಕು. ಇದಕ್ಕೆ ಚಿಕ್ಕ ತುಂಡು ಬೆಲ್ಲ, ಒಂದು ಏಲಕ್ಕಿ, ಒಂದು ಲೋಟ ಹಾಲು, ಇವಿಷ್ಟು ಸಾಕು. ಕತ್ತರಿಸಿದ ಮಾವಿನ ಹಣ್ಣಿನ ಚೂರುಗಳನ್ನು ಒಂದು ಮಿಕ್ಸಿ ಜಾರ್ನಲ್ಲಿ ಹಾಕಿಕೊಳ್ಳಬೇಕು. ಅದರಲ್ಲಿ ತೆಗೆದಿಟ್ಟುಕೊಂಡಂತಹ ಚಿಕ್ಕ ತುಂಡು ಬೆಲ್ಲ, ಒಂದು ಏಲಕ್ಕಿ ಹಾಗೂ ಅರ್ಧ ಲೋಟ ಹಾಲನ್ನು ಹಾಕಿಕೊಳ್ಳಬೇಕು. ನಾನು ಇಲ್ಲಿ ಕಾಯಿಸಿ ಆರಿಸಿದ ಹಾಲನ್ನು ಫ್ರಿಜ್ನಲ್ಲಿ ಇಟ್ಟಿರುವುದನ್ನು ತೆಗೆದುಕೊಂಡಿದ್ದೇನೆ. ಎಲ್ಲವನ್ನೂ ನುಣ್ಣಗೆ ಮಿಕ್ಸಿ ಮಾಡಿಕೊಳ್ಳೋಣ. ಈಗ ನೋಡಿ, ಮಿಕ್ಸಿ ಮಾಡ್ಕೊಂಡು ಬಂದಿದ್ದೇನೆ. ಈಗ ಉಳಿದ ಹಾಲನ್ನು ಹಾಕಿ ಒಮ್ಮೆ ಚೆನ್ನಾಗಿ ಚಮಚದ ಸಹಾಯದಿಂದ ಮಿಕ್ಸ್ ಮಾಡೋಣ. ಈಗ ತುಂಬ ರುಚಿಕರವಾದ Mango Milk Shake ಕುಡಿಯಲು ಸಿದ್ಧವಾಗಿದೆ. ಸ್ನೇಹಿತರೆ, ಎರಡು ಗ್ಲಾಸ್ ಮಿಲ್ಕ್ ಶೇಕ್ ಇಲ್ಲಿ ಸಿದ್ಧವಾಗಿದೆ. ಇದು ಬಹಳ ರುಚಿಕರವಾಗಿದೆ. ನಾಲಿಗೆ ಚಪ್ಪರಿಸುವಂತಾಗಿದೆ. ನೀವು ಒಮ್ಮೆ ಮಾಡಿ ನೋಡಿ, ಹೊರಗಡೆ ತಿನ್ನುವ ಐಸ್ ಕ್ರೀಮನ್ನೇ ನೀವು ಮರೆತು ಬಿಡ್ತೀರಿ. ಸ್ನೇಹಿತರೆ, ಇದು ನಿಮಗೆಲ್ಲ ಖಂಡಿತ ಇಷ್ಟವಾಗೇ ಆಗುತ್ತದೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಸ್ನೇಹಿತರೆ, ಇಲ್ಲಿಯವರೆಗೂ ನನ್ನ ಈ ವಿಡಿಯೋ ನೋಡಿದ ತಮಗೆಲ್ಲ ಧನ್ಯವಾದಗಳು. ಮುಂದಿನ ಒಂದು ಉಪಯುಕ್ತ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರಗಳು.